ನಮಸ್ಕಾರ ಸ್ನೇಹಿತರೆ, ನಮ್ಮ Health Tips in Kannada YouTube ಚಾನೆಲ್ಗೆ ಸ್ವಾಗತ. ನಮ್ಮ ಇಂದಿನ ವಿಡಿಯೋಗೆ ಇವತ್ತು ನಾವು ಪ್ರತಿಯೊಬ್ಬರಿಗೂ ಬೇಕಾಗಿರುವಂತಹ ಒಂದು ವಿಷಯದ ಬಗ್ಗೆ ಮಾತನಾಡುತ್ತಿದ್ದೇವೆ. ಅದೇ ಸುಖವಾದ ನಿದ್ರೆ. ಹೌದು, ರಾತ್ರಿ ಚೆನ್ನಾಗಿ ನಿದ್ದೆ ಬಾರದೆ ಎಷ್ಟೋ ಜನ ಕಷ್ಟಪಡುತ್ತಾರೆ. ಬೆಳಗ್ಗೆ ಎದ್ದರೂ ಫ್ರೆಶ್ ಆಗಿ ಇರುವುದಿಲ್ಲ, ದಿನವಿಡೀ ಆಲಸ್ಯ, ಸುಸ್ತು. ನಿಮಗೆ ಇಂತಹ ಸಮಸ್ಯೆಗಳಿದೆಯೇ? ಹಾಗಾದ್ರೆ ಈ ವಿಡಿಯೋ ನಿಮಗಾಗಿ. ಸುಖವಾಗಿ ನಿದ್ರೆ ಮಾಡಲು ಮತ್ತು ಬೆಳಗ್ಗೆ ತಾಜಾತನದಿಂದ ಏಳಲು ಕೆಲವು ಸರಳ ಸೂತ್ರಗಳನ್ನು ನಾವು ಈ ವಿಡಿಯೋದಲ್ಲಿ ಹೇಳಿಕೊಡುತ್ತೇವೆ. ಬನ್ನಿ ನೋಡೋಣ. ಭಾಗ 1, ಸುಖವಾದ ನಿದ್ರೆಗೆ. ಮೊದಲಿಗೆ ಸುಖವಾದ ನಿದ್ರೆಗೆ ನೀವು ಮಲಗುವುದಕ್ಕಿಂತ ಮೊದಲು ಏನೆಲ್ಲಾ ಸಿದ್ಧತೆ ಮಾಡಿಕೊಳ್ಳಬೇಕು ಎಂದು ನೋಡೋಣ. 1, ಸ್ಥಿರವಾದ ಮಲಗುವ ಸಮಯ. ಪ್ರತಿದಿನ ಒಂದೇ ಸಮಯದಲ್ಲಿ ಮಲಗಲು ಮತ್ತು ಏಳಲು ಪ್ರಯತ್ನಿಸಿ. ವಾರಾಂತ್ಯದಲ್ಲೂ ಈ ನಿಯಮವನ್ನು ಪಾಲಿಸುವುದು ಉತ್ತಮ. ಇದು ನಿಮ್ಮ ದೇಹದ ಜೈವಿಕ ಗಡಿಯಾರವನ್ನು ಸರಿಪಡಿಸುತ್ತದೆ. 2, ಆರಾಮದಾಯಕ ಮಲಗುವ ವಾತಾವರಣ. ನಿಮ್ಮ ಮಲಗುವ ಕೋಣೆ ಗಾಢ, ಶಾಂತ ಮತ್ತು ತಂಪಾಗಿರಲಿ. ಅನಗತ್ಯ ಬೆಳಕು, ಶಬ್ದ ಇಲ್ಲದಂತೆ ನೋಡಿಕೊಳ್ಳಿ. ಉತ್ತಮ ಹಾಸಿಗೆ, ದಿಂಬು ಆಯ್ಕೆ ಮಾಡಿಕೊಳ್ಳಿ. 3, ಎಲೆಕ್ಟ್ರಾನಿಕ್ ಸಾಧನಗಳಿಂದ ದೂರವಿರಿ. ಮಲಗುವ ಕನಿಷ್ಠ 1 ಗಂಟೆ ಮೊದಲು ಮೊಬೈಲ್, ಲ್ಯಾಪ್ಟಾಪ್, ಟಿವಿ ನೋಡುವುದನ್ನು ನಿಲ್ಲಿಸಿ. ಈ ಸಾಧನಗಳಿಂದ ಹೊರಬರುವ ನೀಲಿ ಬೆಳಕು ನಿಮ್ಮ ನಿದ್ರೆಗೆ ಭಂಗ ತರುತ್ತದೆ. 4, ಲಘು ರಾತ್ರಿ ಊಟ. ಮಲಗುವುದಕ್ಕಿಂತ ಕನಿಷ್ಠ 2ರಿಂದ 3 ಗಂಟೆ ಮೊದಲು ರಾತ್ರಿ ಊಟ ಮಾಡಿ. ಮಸಾಲೆ ಭರಿತ ಜಿಡ್ಡಿನ ಆಹಾರಗಳನ್ನು ರಾತ್ರಿ ಸೇವಿಸುವುದನ್ನು ತಪ್ಪಿಸಿ. ಲಘು ಮತ್ತು ಸುಲಭವಾಗಿ ಜೀರ್ಣವಾಗುವ ಆಹಾರವನ್ನು ಸೇವಿಸಿ. 5, ಕೆಫೀನ್ ಮತ್ತು ಆಲ್ಕೋಹಾಲ್ನಿಂದ ದೂರವಿರಿ. ಸಂಜೆ ನಂತರ ಕಾಫಿ, ಟೀ, ತಂಪು ಪಾನೀಯಗಳು ಮತ್ತು ಆಲ್ಕೋಹಾಲ್ ಸೇವಿಸುವುದನ್ನು ನಿಲ್ಲಿಸಿ. ಇವು ನಿಮ್ಮ ನಿದ್ರೆಗೆ ಅಡ್ಡಿಪಡಿಸುತ್ತವೆ. 6, ರಾತ್ರಿ ಬೆಚ್ಚನೆ ಸ್ನಾನ. ಮಲಗುವ ಮೊದಲು ಬೆಚ್ಚನೆ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ನಿಮ್ಮ ದೇಹದ ಉಷ್ಣತೆ ಕಡಿಮೆಯಾಗಿ ಮನಸ್ಸಿಗೆ ವಿಶ್ರಾಂತಿ ಸಿಕ್ಕು ನಿದ್ರೆ ಚೆನ್ನಾಗಿ ಬರುತ್ತದೆ. ಭಾಗ 2, ನಿದ್ರಿಸುವಾಗ ಪಾಲಿಸಬೇಕಾದ ಸೂತ್ರಗಳು. ಈಗ ನೀವು ಮಲಗಿದಾಗ ಏನು ಮಾಡಬೇಕು ಎಂದು ತಿಳಿಯೋಣ. 1, ಧ್ಯಾನ ಅಥವಾ ಉಸಿರಾಟದ ವ್ಯಾಯಾಮ. ಮಲಗುವ ಮುನ್ನ ಕೆಲವು ನಿಮಿಷಗಳ ಕಾಲ ಧ್ಯಾನ ಮಾಡಿ ಅಥವಾ ಆಳವಾದ ಉಸಿರಾಟದ ವ್ಯಾಯಾಮಗಳನ್ನು ಮಾಡಿ. ಇದು ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ ಒತ್ತಡವನ್ನು ಕಡಿಮೆ ಮಾಡುತ್ತದೆ. 2, ಒಂದೇ ಭಂಗಿಯಲ್ಲಿ ಮಲಗಿ. ನಿಮಗೆ ಆರಾಮದಾಯಕ ಎನಿಸುವ ಒಂದೇ ಭಂಗಿಯಲ್ಲಿ ಮಲಗಲು ಪ್ರಯತ್ನಿಸಿ. ಆದಷ್ಟು ನಿಮ್ಮ ಬೆನ್ನಿಗೆ ಆರಾಮ ಕೊಡುವ ಭಂಗಿ ಉತ್ತಮ. 3, ಚಿಂತನೆಗಳನ್ನು ಬದಿಗೆ ಇಡಿ. ನಿದ್ರೆ ಬಾರದಿದ್ದಾಗ ದಿನವಿಡೀ ನಡೆದ ವಿಷಯಗಳ ಬಗ್ಗೆ ಅಥವಾ ಮುಂದಿನ ದಿನದ ಬಗ್ಗೆ ಚಿಂತಿಸಬೇಡಿ. ಒಂದು ಪುಸ್ತಕ ಓದಿ ಅಥವಾ ಇಷ್ಟವಾದ ಶಾಂತ ಸಂಗೀತ ಆಲಿಸಿ. ಭಾಗ 3, ಬೆಳಗ್ಗೆ ತಾಜಾತನದಿಂದ ಏಳಲು. ಕೊನೆಯದಾಗಿ ಬೆಳಗ್ಗೆ ಫ್ರೆಶ್ ಆಗಿ ಏಳಲು ಏನು ಮಾಡಬೇಕು? 1, ಅಲಾರಂ ಸ್ನೂಸ್ ಮಾಡಬೇಡಿ. ಅಲಾರಂ ಶಬ್ದ ಮಾಡಿದ ತಕ್ಷಣ ಎದ್ದೇಳಲು ಪ್ರಯತ್ನಿಸಿ. ಸ್ನೂಸ್ ಮಾಡುವುದರಿಂದ ನಿಮ್ಮ ನಿದ್ರೆಯ ಚಕ್ರಕ್ಕೆ ಅಡ್ಡಿಯಾಗಿ ದಿನವಿಡೀ ಆಲಸ್ಯ ಕಾಡಬಹುದು. 2, ಬೆಳಕಿಗೆ ಮೈವೊಡ್ಡಿ. ಎದ್ದ ತಕ್ಷಣ ನಿಮ್ಮ ಕಿಟಕಿಯನ್ನು ತೆರೆಯಿರಿ ಅಥವಾ ಹೊರಗೆ ಬನ್ನಿ. ನೈಸರ್ಗಿಕ ಬೆಳಕಿಗೆ ಮೈವೊಡ್ಡುವುದರಿಂದ ನಿಮ್ಮ ದೇಹದಲ್ಲಿ ಮೆಲಾಟೋನಿನ್ ಉತ್ಪಾದನೆ ಕಡಿಮೆಯಾಗಿ ನೀವು ಹೆಚ್ಚು ಎಚ್ಚರವಾಗಿ ಮತ್ತು ಶಕ್ತಿಯುತವಾಗಿರುತ್ತೀರಿ. 3. ನೀರು ಕುಡಿಯಿರಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ನೀರು ಕುಡಿಯುವುದು ನಿಮ್ಮ ದೇಹವನ್ನು ಹೈಡ್ರೇಟ್ ಮಾಡಿ ಚಯಾಪಚಯ ಕ್ರಿಯೆಯನ್ನು ಹೆಚ್ಚಿಸುತ್ತದೆ. 4. ಲಘು ವ್ಯಾಯಾಮ ಅಥವಾ ಸ್ಟ್ರೆಚಿಂಗ್. ಬೆಳಗ್ಗೆ ಎದ್ದ ನಂತರ ಲಘು ವ್ಯಾಯಾಮ ಅಥವಾ ಕೆಲವು ಸ್ಟ್ರೆಚಿಂಗ್ ವ್ಯಾಯಾಮಗಳನ್ನು ಮಾಡುವುದರಿಂದ ದೇಹದಲ್ಲಿ ರಕ್ತ ಸಂಚಾರ ಹೆಚ್ಚಾಗಿ ದಿನವಿಡೀ ಚುರುಕಾಗಿರಲು ಸಹಾಯ ಮಾಡುತ್ತದೆ. 5. ಪೌಷ್ಟಿಕ ಉಪಹಾರ. ಬೆಳಗ್ಗಿನ ಉಪಹಾರವನ್ನು ಎಂದಿಗೂ ತಪ್ಪಿಸಬೇಡಿ. ಪೌಷ್ಟಿಕಾಂಶಯುಕ್ತ ಉಪಹಾರ ನಿಮ್ಮ ದೇಹಕ್ಕೆ ದಿನವಿಡೀ ಬೇಕಾಗುವ ಶಕ್ತಿಯನ್ನು ನೀಡುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಸುಖವಾದ ನಿದ್ರೆ ಮತ್ತು ಬೆಳಗ್ಗೆ ತಾಜಾತನದಿಂದ ಏಳಲು ಈ ಸರಳ ಸೂತ್ರಗಳನ್ನು ಪಾಲಿಸಿ. ಇವು ನಿಮ್ಮ ಆರೋಗ್ಯ ಮತ್ತು ಸಂತೋಷಕ್ಕೆ ಬಹಳ ಮುಖ್ಯ. ಆರಂಭದಲ್ಲಿ ಸ್ವಲ್ಪ ಕಷ್ಟ ಅನಿಸಬಹುದು, ಆದ್ರೆ ಅಭ್ಯಾಸ ಮಾಡಿದ್ರೆ ಖಂಡಿತ ನಿಮ್ಮ ಜೀವನದಲ್ಲಿ ಉತ್ತಮ ಬದಲಾವಣೆಯನ್ನು ನೋಡ್ತೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇನ್ನೂ ಹೆಚ್ಚಿನ ಆರೋಗ್ಯ ಸಲಹೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮಗೆ ಏನಾದರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.